ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಬನ್ನಿ ಇವತ್ತೇನು ಮಾಡ್ತಾ ಇದ್ದೀನಿ ಅಂತ ನೋಡೋಣ. ನಾನು ಇವತ್ತೇನು ರೆಸಿಪಿ ಯಾವುದಪ್ಪ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಪರತಿನಲ್ಲಿ ಜೋಳದ ಹಿಟ್ಟು, ಜಲ್ಸಿರೋಂಥ ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಅದರಲ್ಲಿ ಚೆನ್ನಾಗಿ ಕುದಿ ಬಂದಿರುವಂಥ ನೀರು ಹಾಕಿ ನಾವು ಹಿಟ್ಟು ಕಲಿಸ್ಕೋಬೇಕಾಗುತ್ತೆ. ತುಂಬಾ ಜಿಗಿ ಬರಬೇಕು, ಆ ರೀತಿ ಹಿಟ್ಟು ಕಲಿಸ್ಕೊಳ್ಳಿ. ನೀವು ಬಿಸಿ ನೀರು ಹಾಕಿ ಹಿಟ್ಟು ಕಲಿಸ್ಕೊಳ್ಳೋದ್ರಿಂದ ತುಂಬಾ ಜಿಗಿ ಬರುತ್ತೆ, ರೊಟ್ಟಿ ಕೂಡ ಸಖತ್ತಾಗಿ ಬರುತ್ತೆ. ಇವಾಗ ನೋಡಿ, ನಾನು ಬಿಸಿ ನೀರು ಹಾಕಿ ಚೆನ್ನಾಗಿ ಕೈಯಿಂದ ಕಲಿಸ್ಕೊಳ್ತಾ ಇದ್ದೀನಿ. ಒಬ್ಬರು ರೂಢಿ ಇದ್ದವರಿಗೆ ಏನು ಅನ್ಸೋದಿಲ್ಲ, ರೂಢಿ ಇಲ್ಲದವರಿಗೆ ಸ್ವಲ್ಪ ಹಾರ್ಡಾಗುತ್ತೆ. ಯಾಕಂದರೆ ಸ್ವಲ್ಪ ಒಂದು ಸ್ಪೂನ್ ಸಹಾಯದಿಂದ ಕೂಡ ಹಿಟ್ಟು ಕಲಿಸ್ಕೋಬೋದು. ಸ್ವಲ್ಪ ಫಸ್ಟಿಗೆ ಜಿಗಿ ಬರೋದಕ್ಕೆ ನೀರು ಬಿಸಿನೀರು ಹಾಕ್ಕೊಂಡಿರ್ತೀವಲ್ವ, ಎಲ್ಲ ಕೂಡ ಚೆನ್ನಾಗಿ ಎಲ್ಲ ಹಿಟ್ಟಿನಲ್ಲಿ ಬಿಸಿನೀರೆಲ್ಲ ಮಿಕ್ಸ್ ಆದಮೇಲೆ ನಾವು ಆಮೇಲೆ ತಣ್ಣೀರು ಹಾಕಿ ಹಿಟ್ಟು ಕಲಿಸ್ಕೋಬೋದು. ಇವಾಗ ನಾನು ಎಲ್ಲನೂ ಕೂಡ ಹಿಟ್ಟು ಕಲಿಸ್ಕೊಂಡು ಬಂದಿದ್ದೀನಿ ನೋಡಿ. ಇವಾಗ ಇಷ್ಟು ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಇವಾಗ ಒಂದು ದಪ್ಪ ಉಳ್ಳೆ ತಗೊಳ್ತೀನಿ. ದಪ್ಪ ಗಾತ್ರದ ಉಳ್ಳೆ ತಗೊಂಡು ನಾನು ಲಾಸ್ಟಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ರೊಟ್ಟಿ ಎಲ್ಲನೂ ಕೂಡ ಮಾಡ್ಕೊಂಡಿದ್ದೀನಿ. ನಾನು ಇವತ್ತು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ಅದು ಲಾಸ್ಟಲ್ಲಿ ಮಾಡಿ ತೋರಿಸೋದಕ್ಕೆ ಇವಾಗ ಒಂದು ದಪ್ಪ ಗಾತ್ರದ ಹಿಟ್ಟಿನ ಉಳ್ಳೆ ತಗೊಂಡು ಈ ರೀತಿ ತಟ್ಟಬೇಕಾಗತ್ತೆ. ರೊಟ್ಟಿ ಯಾವಾಗಲೂ ತಟ್ಟೋದು ಗೊತ್ತೇ ಇರುತ್ತೆ ಎಲ್ರಿಗೂ ಕೂಡ. ತಟ್ಟೋದು ಗೊತ್ತಿಲ್ಲ ಅಂದರೂ ಕೂಡ ಹೇಳ್ತೀನಿ. ಸ್ವಲ್ಪ ಉಳ್ಳೆ ತಗೊಂಡು ಕೆಳಗಡೆ ಹಿಟ್ಟು ಹಾಕ್ಕೊಂಡು ಮೇಲೆ ಕೈಯಿಂದ ಸ್ವಲ್ಪ ಹಿಟ್ಟು ಮೆತ್ಕಿಸ್ಕೊಂಡು ಈ ರೀತಿ ಹಿಟ್ಟಿನಿಂದ ಚೆನ್ನಾಗಿ ಉಳ್ಳೆ ತಿರುಗುತ್ತೆ, ಆ ರೀತಿ ರೊಟ್ಟಿ ಮಾಡ್ಕೋಬೋದು. ಮಾಡಿರುವಂಥ ರೊಟ್ಟಿ ತವಾ ಮೇಲೆ ಹಾಕಿ ಚೆನ್ನಾಗಿ ಒಂದು ಸೈಡ್ ನೀರು ಹಚ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇವಾಗ ನಾನು ದಪ್ಪ ಗಾತ್ರದ ರೊಟ್ಟಿ ಮಾಡಿದ್ದೀನಿ. ಸ್ವಲ್ಪ ಮಕ್ಕಳಿಗೆ ಟೇಸ್ಟಾಗಿ ರೊಟ್ಟಿ ಕೊಟ್ಟರೆ ತಿನ್ನೋದಕ್ಕೆ ಒಲ್ಲ ಅಂದಾಗ ಈ ರೀತಿ ಕೂಡ ಮಾಡಿ ಕೊಡ್ಬೋದಾಗಿ, ಅದಕ್ಕಾಗಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿರಿ, ರೊಟ್ಟಿನ ಒಂದು ಸೈಡ್ ನೀರು ಹಚ್ಕೊಂಡಾದ್ಮೇಲೆ ಒಂದು ಸೆಕೆಂಡ್ ಆದಮೇಲೆ ತಿರುವು ಹಾಕ್ಕೋಬೇಕು. ಎಲ್ಲ ಕೂಡ ನೀರು ಅಬ್ಸರ್ವ್ ಆದಮೇಲೆ ತಿರುವು ಹಾಕಿ, ನೀರು ನೀರು ಆದಾಗ ಹಾಕಿದ್ರೆ ಆ ತವಾ ಮೇಲೆಲ್ಲ ರೊಟ್ಟಿ ಅಂಟ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ನೀರೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ಹಾಕ್ಕೋಬೋದು. ಇವಾಗ ಚೆನ್ನಾಗಿ ನಾನು ರೊಟ್ಟಿ ಒಂದು ಸೈಡ್ ಬೆಂದಿದೆ ಅಲ್ವ ಅಂತ ನೋಡಿ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಬೇಕು, ಚೆನ್ನಾಗಿ ಬೇಯಲಿ ರೊಟ್ಟಿ. ಇವಾಗ ನೋಡಿ, ಇದು ರೊಟ್ಟಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಹಾಗೆ ಅದೊಂದು ರೊಟ್ಟಿ ಮಾಡಿ ಸೈಡಿಗೆ ಇಟ್ಕೊಂಡೆ. ಮತ್ತೊಂದು ಕೂಡ ರೊಟ್ಟಿ ಮಾಡಿದ್ದೀನಿ, ಅದು ಕೂಡ ಸೇಮ್ ಇದೇ ಥರ ನೋಡಿ. ರೊಟ್ಟಿ ಮೇಲೆ ನೀರು ಹಚ್ಕೊಂಡು ಸೈಡ್ ಎರಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಒಂದು ರೊಟ್ಟಿ ರೆಡಿಯಾಗಿದೆ. ಆಲ್ಮೋಸ್ಟ್ ಒಂದು ರೊಟ್ಟಿ ರೆಡಿ ಆದ ತಕ್ಷಣ ಮಕ್ಕಳು ಬೇಡಿದಾಗ ಮಾಡಿ ಕೊಟ್ಬಿಡಬೇಕು. ಆ ರೀತಿ ಹಾಗಾಗಿ ಮಾ ಬಿಸಿ ಬಿಸಿ ಇರುವಾಗಲೇ ಮಾಡಿ ಕೊಡಬೇಕಾಗತ್ತೆ. ಹಾಗಾಗಿ ಮಾಡಿದ ತಕ್ಷಣ ಅದು ರೊಟ್ಟಿ ಕೊಟ್ಟೆ. ಇನ್ನೊಂದು ರೊಟ್ಟಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇದು ಸ್ವಲ್ಪ ದೊಡ್ಡ ಸೈಜಲ್ಲಿ ಅಷ್ಟೇ ಮಾಡಿರೋದು. ಈ ಥರ ಮಕ್ಕಳಿಗೆ ಸ್ವಲ್ಪ ಟೇಸ್ಟಾಗಿ ಹೆಲ್ದಿಯಾಗಿ ಮಾಡಿ ಕೊಟ್ಟರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಅವರಿಗೊಂಥ ಥರ ತಿನ್ನಿಸಿರುವಂಥದ್ದು ಒಂದು ಇಷ್ಟ ಆಗಿರುತ್ತಲ್ವ, ಆವಾಗ ನಮಗೂ ಕೂಡ ತುಂಬಾ ಖುಷಿ ಕೊಡುತ್ತಲ್ವ. ಇವಾಗ ನೋಡಿ, ರೊಟ್ಟಿ ಒಂದು ಸ್ವಲ್ಪ ಬಟ್ಟೆಯಿಂದ ಚೆನ್ನಾಗಿ ಈ ರೀತಿ ಒತ್ತಿ ಒತ್ತಿ ಬೇಯಿಸಿದ್ದೀವಿ ಅಂದರೆ ಚೆನ್ನಾಗಿ ರೊಟ್ಟಿ ಕೂಡ ಉಬ್ಬಿ ಬರುತ್ತೆ ನೋಡಿ.
ಇವಾಗ ಇದು ರೊಟ್ಟಿ ಮಾಡ್ಕೊಂಡಾಯಿತು. ಮಾಡ್ಕೊಂಡ್ಮೇಲೆ ಬಿಸಿ ಬಿಸಿ ರೊಟ್ಟಿ ನಾವು ಈ ರೀತಿ ಒಂದು ತಟ್ಟೆಯಲ್ಲಿ ಕೂಡ ತೆಕ್ಕೋಬೋದು. ಅದ್ರ ಮೇಲೆ ಅದು ಇಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಇಲ್ಲ ತುಪ್ಪ ಹಾಕ್ಕೊಂಡು ಇವಾಗ ನಾನು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಉಪ್ಪು ಹಾಕಿ ಮತ್ತು ಬೆಳ್ಳುಳ್ಳಿ ನೋಡಿ, ಒಂದು ಆರರಿಂದ ಎಂಟು ಬೆಳ್ಳುಳ್ಳಿ ತೊಗೊಂಡು ಅದ್ರ ಮೇಲೆ ಜಜ್ಜಬೇಕು. ರೊಟ್ಟಿ ಮೇಲೆ ಹಾಕಿರ್ತೀವಲ್ಲ ಎಣ್ಣೆ ಮತ್ತು ಉಪ್ಪೆಲ್ಲ ಹಾಕಿರ್ತೀವಲ್ಲ, ಅದ್ರ ಮೇಲೆ ಜಜ್ಜಿಬಿಡಿ, ಚೆನ್ನಾಗಿ ಜಜ್ಜಿಬಿಡಬೇಕು. ಮಕ್ಕಳು ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ ತಿನ್ನೋರಿದ್ದರೆ ಮೇ ಹಾಕ್ಕೋಬೋದು. ಅದು ಕೂಡ ಸಣ್ಣ ಸಣ್ಣ ಮಕ್ಕಳು ಎಲ್ಲಿ ತಿಂತಾರೆ, ಅವರಿಗೆಲ್ಲ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ಈ ರೀತಿ ಮಾಡಿ ಕೊಟ್ಟರೆ ತುಂಬಾ ಟೇಸ್ಟಿಯಾಗಿ ಅವರು ಕೂಡ ಬಾಯಿಗೆ ರುಚಿ ಬರೋ ರೀತಿ ತಿಂತಾರೆ ನೋಡಿ. ಇವಾಗ ರೊಟ್ಟಿ ಚೆನ್ನಾಗಿ ಕೈಯಿಂದ ಮೆದುವಾಗಿ ಈ ರೀತಿ ಮಾಡಿಕೊಂಡು ಸೂಪರ್ ಆ್ಯಂಡ್ ಟೇಸ್ಟಿಯಾಗಿ ಇವತ್ತಿನ ಸಿಂಪಲಾಗಿ ನಾನು ಜೋಳದ ರೊಟ್ಟಿಯ ಇವತ್ತು ಮುಟ್ಕಿ ಮಾಡಿದ್ದೀನಿ ನೋಡಿ. ಹಾಗಿದ್ರೆ ನೀವು ಕೂಡ ಟ್ರೈ ಮಾಡ್ಬೋದು. ಸಿಂಪಲಾಗಿ ಮಕ್ಕಳಿಗೆ ಮಾಡಿಕೊಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ.